Attildarasi Mamathakka chicken sukka ಪಾಡ್ದು ದೆಂಜಿ ಸುಕ್ಕ ಎಂಚ ಮಲ್ಪುನು ಟ್ರೆಡಿಷನಲ್ ಆದ್ ಕ್ವಿಕ್ ಆದ್ ರುಚಿಯಾದ ಎಂಚ ಮಲ್ಪೊಡು ಪಂದ್ ಒಂದು ವೀಡಿಯೋನು ಒಲ್ಲ ಕಟ್ಟು ಮಲ್ಪಂದ ತೂಲೆ. ಫ್ರೆಂಡ್ಸ್, ಶೇರ್ ಮಲ್ತದು ಸಬ್ಸ್ಕ್ರೈಬ್ ಮಲ್ತದು ಇಂಕ್ ಸಪೋರ್ಟ್ ಮಲ್ಪಲೆ. ಯಾನ್ ಇಂಚೆನೆ ನಿಗಲೆ ನಮೂನಿ ನಮೂನಿದ ಡಿಫರೆಂಟ್ ಡಿಫರೆಂಟ್ ಡಿಶ್ನ ಮಲ್ತದು ತೋಜಪಾವೆ. ತುಲೆ ದೆಂಜಿ ಸುಕ್ಕ ಇಂಚೆನೆ ಬಂಡಸು ಸುಕ್ಕಲ ಮಲ್ಪೊಲಿ, ಎಟ್ಟಿ ಸುಕ್ಕಲ ಮಲ್ಪೊಲಿ. ಹಲೋ, ಹಾಯ್, ನಮಸ್ಕಾರ. Attildarasi Mamathakka ಮಲ್ಪ ನಮಸ್ಕಾರ. ತುಲೆ ಇನಿಯ ನಮಗೆ ದೆಂಜಿ ಬಸ ಇದೆ. ತುಲೆ ಮಸ್ತ್ ವೆಯ್ಟ್ ಉಂಡು ದೆಂಜಿ. ತುಲೆ ಮಾಸ ಎಡ್ಡೆ ಉಪ್ಪುಡು ದೆಂಜಿ ಪತ್ತೊಂಬೈದೆ ಮಲೆ ಟನ್. ಉಂದೇನೈತೆ ಯಾನು ಎನ್ನ ಚಿಕನ್ ಸುಕ್ಕ ಪೌಡರ್ ಪಾಡ್ದು ಇಂಚ ಸುಕ್ಕ ಮಲ್ಪುನು ಪಂದ ತಜಪವೆ. ತುಲೆ ಬಾರಿ ಶೋಕ ಆಪುಂಡು ನೆತ್ತ ಸುಕ್ಕ ಸುಕ್ಕ ಮಲ್ಪೊಡಿಗೆ. ಬೊಕ ಬಸಳೆ ಪಸ ಇದೆ, ಬಸಳೆ ಕೈಪ್ ಮಲ್ಪೊಡಿಗೆ. ತುಲೆ ಒಂದು ಆಲ್ ಇನ್ ಒನ್ ಪೌಡರ್ ಎನ್ನ. ತುಲೆ ಸುಕ್ಕೋಗ್ಲ ಬಾರಿ ಶೋಕ ಆಪುಂಡು. ಎಂಚ ಮಲ್ಪುನು ಪಂದು ನಿಗಲೆಗೆ ಏನ್ ತೆರಿಪಾವೆ. ಒಂತೆ ಎಣ್ಣೆ ಬಣ್ಣಲೆ ಪಾಡಿಯ, ಚೂರು ಜೀರಿಗೆ, ಚೂರು ಸಾಸಿಮಿ, ಚೂರು ಮೆಂತೆ ಪಾಡ್ಲೆ, ಬಾರಿ ಲಾಯ್ಕ್ ಆಪುಂಡು ನಮ್ಮೆನಗು. ಸೊಪ್ಪು, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಪಾಡ್ಲೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡುವ ಆಂಡಲ ಒಂಚೂರು ಬೆಳ್ಳುಳ್ಳಿ ಪಾಂಡ ಎಡ್ಡೆ ಆಪುಂಡು. ಫ್ಲೇವರ್ ತಕ್ಕ ಯಾನು ಕಾಯಿ ಮುಂಚಿ ಪಾಡಿಯ, ರಡ್ಡ್ ಈರುಳ್ಳಿ ಪಾಡಿಯ, ಲಾಯ್ಕ್ ಮಲ್ತ್ ಫ್ರೈ ಮಲ್ಪುಗ. ತಮ್ಮ ತರಕಾರಿ ಕೈಪ್ ಮಲ್ಪುವಾಡ ಜೀರಿಗೆದ ಫ್ಲೇವರ್ ಜಾಸ್ತಿ, ನಮ್ಮ ಮೀನು ಪೂರ ಮಲ್ಪುವಾಡ ಮೆಂತೆದ ಫ್ಲೇವರ್ ಅವು ಎಡ್ಡೆ ಸೂಟ್ ಆಪುಂಡು. ಲಾಯ್ಕ್ ಮಲ್ತ್ ಫ್ರೈ ಮಲ್ಪುಗ. ತುಲೆ ಕೆಂಪು ಬಣ್ಣ ತಿರ್ಗನ ಬರ್ನಾಗನೆ ಟೊಮೆಟೊ ಪಾಡ್ಗ. ಮಸ್ತ್ ಕೆಂಪು ಮಲ್ಪುಂಡು ಬೊಡ್ಚಿ. ಟೊಮೆಟೊ ಪಾಡ್ದು ಫ್ರೈ ಮಲ್ಪುಗ. ಟೊಮೆಟೊ ನಾಡು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡ್ಗ. ಲಾಯ್ಕ್ ಮಲ್ತದ್ದು ಪಜ್ಜಿ ವಾಸನೆ ಪೋನ ಮುಟ್ಟ ಫ್ರೈ ಮಲ್ಪುಗ. ಮಂಜಲ್ದ ಪೊಡಿ ಪೂರ ಪಾಡ್ದು ಲಾಯ್ಕ್ ಮಲ್ತು ಫ್ರೈ ಮಲ್ಪುಗ. ಪುನ್ಕೆ ಪುಳಿತ ನೀರು ಪಾಡಿಯ, ಒಂದು ಆಯ್ತಾ ಸ್ಮೆಲ್ ಪೋನ ಮುಟ್ಟ ಫ್ರೈ ಮಲ್ಪೊಡು. ಉಪ್ಪುಲ ಪಾಡಿಯ, ಫ್ರೈ ಮಲ್ಪುಗ. ಇತ್ತತಲೆ ಒಂಜಿ ರಡ್ಡ್ ಚಮಚ ಚಿಕನ್ ಸುಕ್ಕ ಪೌಡರ್ ಪಾಡುವೆ. Attildarasi Mamathakka ಚಿಕನ್ ಸುಕ್ಕ ಪೌಡರ್. ತಲೆ ನೆಕ್ ಗರಂ ಮಸಾಲ ಬೊಡ್ಡ ಪಾಡನಲ್ಲಿ ಅಣ್ಣಲ ಬೊಡ್ಚಿ. ಗರಂ ಮಸಾಲ ಎಡ್ಡೆ ಆಪುಜಿ, ದೆಂಜಿದ ಒಂಜಿ ಪರಿಮಳನತೆ ಆ ಫ್ಲೇವರ್ ಪೋಪುಂಡು. ಒಂಜಿ ರಡ್ಡ್ ಚಮಚ ಪೊಡಿ ಪಾಡಿಯೆ, ಬೊಕ್ಕ ಪಾಡ್ಗ. ಉಂದೆಲ್ಲ ಹಾಕಿ ಮಲ್ತ್ ನೆಟ್ಟು ಫ್ರೈ ಮಲ್ಪೊಡು. ಮತ್ತು ನೀರ್ಲ ಪಾಡಿಯೆ, ನಮ್ಮ ದೆಂಜಿ ಬೇಯೊಡತೆ.
ತಲೆ ಕೊದಿ ಬರ ಸ್ಟಾರ್ಟ್ ಆಂಡ ಇಸ ದೆಂಜಿ ಪಾಡ್ಗ. ಆಯ್ತು ಮಲ್ತೆ ಮಿಕ್ಸ್ ಮಲ್ತೆ. ಒಂಜಿ ಸಮ ಗಪ್ಪ ಒಂಜಿ ಸಿಕೆ ಬರಡು. ಗಪ್ಪ ಒಂಜಿ ಸಿಕೆ ಬತ್ತಿನೆಡ್ ಬೊಕ್ಕ ಕೂಡ ಪೊಡಿ ಬಿರ್ಕುಗ. ಒಂಜಿ ಸುಕ್ ಒಂಜಿ ಸೆಕೆ ಬತ್ತಂಡು ಗಟ್ಟಿಡು. ಇತ್ತೆ ತುಲೆ ಖಾರ ಏತುನ್ಗ ಬೋಡು ಆತು ಪಾಡ್ಲೆ. ಪುಳಿ ತುಲೆ, ಪುಳಿ ಬೋಡ್ಡಂಚ ಪುಳಿತ ನೀರು ಪಾಡ್ಲೆ. ಎಕ್ಕಡ ಚಮಚ ಪಾಡ್ಯ, ಇತ್ತೆ ಎರಡು ಚಮಚ ಪಾಡ್ಯ. ಮಿಕ್ಸ್ ಮಲ್ಪುಗ. ದೆಂಜಿ ಬೇಯರು ದೀವನಗ ಫಾಸ್ಟ್ ಗ್ಯಾಸ್ ದೀವೊಡ್ಜಿ, ಸ್ಲೋಲ ದೀವೊಡ್ಜಿ, ಮೀಡಿಯಮ್ ಫ್ಲೇಮ್ಡ್ ಬೇಯೋಡು. ಅದಾಗ ಉಲಾಯ್ದಿತ್ತ ಮಾಸಾಲ ಹಾಕಿ ಮಲ್ತು ಬೇಯ್ಪುಂಡು. ಆ ಕು ಖಾರ ಗುಣತೆ ಒಂದು ಅಕ್ಕ ಒಂಚೂರು ಒಂಜಿ ಪೆಟ್ಟು ಪಾಡ್ಲೆ ಬಾಗ ಅಪ್ಪುಂಡು. ಅದ ಉಲಮಾಯಿ ಪೂರ ಮಸಾಲ ಪೂಪುಂಡು. ತಲೆ ತಾರಾಯಿ ಪಾಡ್ಜಿಡಲ ಬಾರಿ ಶೋಕ ಆಪುಂಡು. ತಾರಾಯಿ ಪಾಡುವರ್ಡ ಪೊತ್ತು ಪಾಡುವರ್ಡ ಪೊತ್ತು ಪಾಡೊಲಿ, ಪಜ್ಜಿ ತಾರಾಯಿ ಬೋಡ್ಡ ಪಜ್ಜಿ ತಾರಾಯಿಲ ಪಾಡೊಲಿ. ತಲೆ Attildarasi Mamathakka ಚಿಕನ್ ಸುಕ್ಕ ಪೌಡರ್ ದೆಂಜಿದ ಸುಕ್ಕ. ವಾವ್ ವಾವ್ ವಾವ್. ಇಂಚೆನೆ ಬಂಡ ಸುಕ್ಕ ಮಲ್ಪೊಲಿ, ತಲೆ ಎಟ್ಟಿ ಸುಕ್ಕ ಮಲ್ಪೊಲಿ. ಅಲೆ ಒಂತ ಮಸಾಲ ಪಾಡ್ದು ತವಕ್ಕು ಪಾಡ್ದು ಉಂದು ಮಲ್ತಡ ದೆಂಜಿ ಡ್ರೈಲ ಆಪುಂಡು. ಡ್ರೈಲ ಮಲ್ಪೊಲಿ. ತವಕ್ಕು ಪಾಡ್ದು ಮಲ್ಪೊಡು. ಕ್ಯಾಪ್ಸಿಕಮ್ ನೀರುಳ್ಳಿ ಪೂರ ಒಂಚೂರು ನೈಟ್ ಪೊತ್ತು ಪಾಡ್ದು ಈ ದೆಂಜಿನ ಪಾಡ್ದು ಎಟ್ಟೊಂಚೂರು ಮಸಾಲ ಪಾಡ್ದು ಮಲ್ತಂಡ ಲಾಯ್ಕ್ ಆಪುಂಡು ದೆಂಜಿ ಡ್ರೈ. ಯಾನೊರ ಬಿನ್ನೆರ್ ಬತ್ತಿನದಾಗ ಮಲ್ತಿತ್ತೆ, ಬಾರಿ ಶೋಕ ಆತುಂಡು. ಪಲ ಪನ್ಪೆರ್ ಇರ್ನ ದೆಂಜಿ ಡ್ರೈ ಮಲ್ದಿನ Mamathakka ಇತ್ತೆಲ ಟೇಸ್ಟ್ ನೆನೆಪುಂಡು ಪಂದ್. ಅಂಚಲ ಮಲ್ಪೊಲಿ. ತೂಲೆ ಇತ್ತೆ Attildarasi Mamathakka ಕೈ ಕೈ ರುಚಿ ನಿಗಲ ಇಲ್ಲಡೆ ಉಪ್ಪುಂಡು. ತುಲೆ ಚಿಕನ್ ಸುಕ್ಕ ಪೌಡರ್ ಪಾಡ್ಲೆ, ವೆರೈಟಿ ವೆರೈಟಿ ಡಿಶ್ ಮಲ್ಪಲೆ. ಎನ್ನ ಕಿನ್ಯ ಮಗೆ ಯುರೋಪ್ ಪೋತೆ, ಆಯಾಗಿಲ ಯಾನ್ ಮಸಾಲ ಪೌಡರ್ ಮಲ್ತ್ ಕಡಪುಡ್ದೆ. ಇತ್ತೆ ಪನ್ಪೆ, ಅಮ್ಮ ಮಸಾಲ ಪೌಡರ್ ಉಪ್ಪನ ಮುಟ್ಟ ಇಲ್ಲದ ಕೋರ ಸುಕ್ಕ ಮಲ್ತೊಂದಿತ್ತೆ, ಇಲ್ಲದ ಕೈಪು ತಿನ್ನಕ ಒಂದಿತ್ತುಂಡು, ಇತ್ತೆ ಖಾಲಿ ಅಮ್ಮ ನಂದು. ತುಲೆ ಇಲ್ಲದ ಸುಕ್ಕ ತಿನ್ನಕ್ಕನೆ ಒಂದಿತ್ತುಂಡು, ಇತ್ತೆ ಖಾಲಿ ಆಣಮ್ಮ ಅಂದು. ಒಂತೆ ಸ್ಲೋ ಫ್ಲೇಮ್ ಏನಕ್ಕೆ ಬೇಯರ ದೀಪೆ ಪನ್ನಗ ಅವು ನಿಧಾನವಾದ ಮಸಾಲನು ಅಬ್ಸರ್ವ್ ಮಲ್ಪುಂಡು ದೆಂಜಿ. ಅವು ಎಡ್ಡೆ ಟೇಸ್ಟ್ ಆಪುಂಡು. ಮಸಾಲ ಅಂಚೆನೆ ದೆಂಜಿನ ಉಂದು ಮಲ್ತೊಂಬುಂಡು. ಅಂಚ ಅವು ನಮ್ಮ ಮೀಡಿಯಮ್ ಫ್ಲೇಮ್ಡ್ ದೀಯಡ ಬಂದಾಂಡ ಎಡ್ಡೆ ಬೇಯ್ಪುಂಡು. ಬೊಕ್ಕ ಉಲಮಾಯಿ ಪೂರ ಮಾಸ ಫಾಸ್ಟ್ ದೀಯಡ ಪಂದಾಂಡ ಖಾಲಿ ಆಜುಂಡು ಮಾತ್ರ ಮಸಾಲ, ಆಂಡ ಬೇಯ್ಪುಜ್ಜಿ, ಉಲತೊಲಮೈ ಬೇಯ್ಪುಜ್ಜಿ. ಐಕಿ ಯಾನ್ ಪನ್ಪಿನಿ ಯಾಪಲ ಮಸಾಲ ಒಯ್ಪೊಡಂಡ ಒಂಜಿ ಸ್ಲೋಲ ಬೊಡ್ಚಿ ಫಾಸ್ಟ್ಲ ಬೊಡ್ಚಿ, ಮೀಡಿಯಮ್ ಫ್ಲೇಮ್ಡ್ ದೀಲೆ ಬಂತು.
ದೆಂಜಿ ಲಾಯ್ಕ್ ಬೇಯ್ತುಂಡು. ಇತ್ತೆ ಚೂರು ತಾರಾಯಿ ಪಾಡ್ಗ, ಪೊತ್ತುದ್ಲ ಪಾಡೊಲಿ, ಲಾಯ್ಕ್ ಆಪುಂಡು. ನಾನು ಚೂರು ತಾರಾಯಿ ಪಾಡ್ನತೆ, ಪಜ್ಜಿ ತಾರಾಯಿ ಪಾಡಿಯ. ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪುಗ. ಇದರಲ್ಲಿ Attildarasi Mamathakka ಕೈ ರುಚಿಡ್ Attildarasi Mamathakka ಚಿಕನ್ ಸುಕ್ಕ ಪೌಡರ್ ಪಾಡ್ದು ದೆಂಜಿ ಸುಕ್ಕ ತಲೆ ರೆಡಿ ಆಂಡ್. ಭಾರಿ ರುಚಿ ಆಂಡ್. ರಡ್ಡ್ ಪೀಸ್ ಪೋದಾಂಡ್ ಟೇಸ್ಟ್ ತೂವರೆಗ್. ಬೇಯ್ತನ ತೂಪೆ ಅಮ್ಮ ಪಂದ್ ತಲೆ. ನಿಗುಲ ಇಂಚೆನೆ ಮಲ್ಪಲೆ, ಎಂಚಾನ್ ಪಂದ್ ಎಂಕ್ ಕಮೆಂಟ್ಸ್ ಮಲ್ಪಲೆ. ಪ್ಲೀಸ್ ಫ್ರೆಂಡ್ಸ್, ಎಂಕ್ ಸಪೋರ್ಟ್ ಮಲ್ಪಲೆ.